Hello, welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಬಿಗ್ ಬಾಸ್ ಅಪ್ಡೇಟ್ ಹೀಗಿದೆ. ಗಿಲ್ಲಿ ಅವರು ಕಾವ್ಯ ಅವ್ರನ್ನ ತುಂಬಾನೇ ಅಳಿಸ್ತಾ ಇದ್ದಾರೆ, ತುಂಬಾ ಬೇಜಾರ್ ಮಾಡ್ತಿದ್ದಾರೆ, ಹರ್ಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಡೇ ಒನ್ ಇಂದ ಅವರು ಜಂಟಿಯಾಗಿ ಏನ್ ಬಂದ್ರು ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಏನೇನಾಗಿದೆ ಅದನ್ನೆಲ್ಲ ಹೇಳ್ತಾ ಇದ್ದಾರೆ ಗಿಲ್ಲಿ ಅವರು ಅಂತಾನೆ ಹೇಳ್ಬೋದು. ಮೊದಲೇದಾಗಿ ಕಿಚನ್ ಅಲ್ಲಿ ಈಗ ಕಾವ್ಯ ಮತ್ತೆ ಗಿಲ್ಲಿ ಹಾಗೆ ಅಶ್ವಿನಿ ಅವರು ಇದ್ದಾರೆ. ಕಿಚನ್ ಅಲ್ಲಿ ಅಡ್ಗೆ ಮಾಡೋ ಒಂದು ರೈಟ್ಸ್ ಇರೋದು ಇವಾಗ ಓನ್ಲಿ ಗಿಲ್ಲಿ ಮತ್ತೆ ಅಶ್ವಿನಿ ಅವರಿಗೆ ಕೊಟ್ಟಿದ್ದಾರೆ. ಇದು ಒಂಥರ ಪನಿಷ್ಮೆಂಟ್ ಅಂತಾನು ಹೇಳ್ಬೋದು. ಸೊ ಅವರಿಬ್ರು ಅಡ್ಗೆ ಮಾಡ್ತಿದ್ದಾರೆ, ಕಾವ್ಯ ಅವ್ರು ಅಲ್ಲಿದ್ದಾರೆ. ಆದ್ರೆ ಗಿಲ್ಲಿ ಅವ್ರು ಹೇಳ್ತಾರೆ, ಬೆನ್ನಿಗ್ ಚೂರಿ ಹಾಕ್ಬಿಟ್ರಲ್ರಿ, ರೇಗಿಸ್ಬಿಟ್ನಂತೆ, ಅದು ಒಂದ್ ಕಾರಣ ಅಂತೆ, ಬೆನ್ನಿಗ್ ಚೂರಿ ಹಾಕ್ಬಿಟ್ರಿ, ಅದಕ್ಕೋಸ್ಕರ ನನ್ನನ್ನ ನಾಮಿನೇಟ್ ಮಾಡಿದ್ರಿ ಕಾವ್ಯ ಅವರೇ ಅಂತ ಹೇಳಿ ಗಿಲ್ಲಿ ಅವ್ರು ಹೇಳ್ತಾರೆ. ಆಗ ಕಾವ್ಯ ಅವರು ಏನೋ ರೇಗಿಸ್ತಿದ್ದಾನೆ, ಕಾಮಿಡಿ ಮಾಡ್ತಿದ್ದಾನೆ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಮತ್ತೆ ಮತ್ತೆ ಗಿಲ್ಲಿ ಅವರು ಹಿಂದೆ ಮುಂದೆ ಬಿಡ್ದಾನೆ ತುಂಬಾ ಚುಚ್ಚು ಮಾತುಗಳನ್ನ ಮಾತಾಡ್ತಾ ಇದ್ದಾರೆ, ಹರ್ಟ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನೀವು ಆ ಇಂಥ ಪ್ರೀ ಪ್ರಾಡಕ್ಟು ಡೇ ಒನ್ ಇಂದ ನಾನ್ ನಿಮ್ ಜೊತೆ ಜಂಟಿಯಾಗಿ ಬರ್ಲೇಬಾರ್ದಾಗಿತ್ತು, ಅಲ್ಲಿಂದ ತಪ್ಪಾಗಿರೋದು, ರೇಗ್ಸಿದ್ದಕ್ಕೂ ಕೂಡ ನೀವು ನಾಮಿನೇಟ್ ಮಾಡ್ತಾ ಇದ್ದೀರಾ, ಏನ್ ಆಡಿದೀರಾ ಅಂತ ಇಷ್ಟ್ ದಿನ ಇದ್ದೀರಾ ಮನೆಯಲ್ಲಿ ಅಂತ ಹೇಳಿ ಕೇಳ್ತಾ ಇದ್ದಾರೆ ಕಾವ್ಯ ಅವ್ರಿಗೆ. ಕಾವ್ಯ ಅವರು ಇದಕ್ಕೆ ಯಾವ್ದಕ್ಕೂ ಕೂಡ ರಿಯಾಕ್ಟ್ ಮಾಡ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಅವ್ರು ಇದನ್ನು ಎಲ್ಲೋ ಕಾಮಿಡಿಯಾಗಿ ತಗೊಂಡ್ರೋ ಅಥವಾ ಏನೋ ಗೊತ್ತಿಲ್ಲ. ಏನೇ ಹೇಳಿದ್ರು ಅವರು ಡೈರೆಕ್ಟ್ ಆಗಿ ಹೇಳ್ಬಿಡ್ತಾರೆ ಕಾವ್ಯ ಅವರು, ನೀವು ಯಾವ್ದ್ ಸರಿ ಮಾಡ್ತಿದ್ದೀರಾ, ಯಾವ್ದ್ ತಪ್ಪು ಮಾಡ್ತಿದ್ದೀರಾ, ಗಿಲ್ಲಿ ಅವ್ರಿಗೆಲ್ಲಾನು ಕೂಡ ತಿಳಿಸಿ ಅರ್ಥ ಮಾಡಿಸ್ತಾರೆ. ನಾವು ಎಪಿಸೋಡ್ ಅಲ್ಲಿ ನೋಡೋದೇ ಒಂದಾಗಿರುತ್ತೆ, ಆದ್ರೆ ಲೈವ್ ಅಲ್ಲಿ ಸುಮಾರಷ್ಟು ವಿಷಯಗಳನ್ನ ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ಗಿಲ್ಲಿ ಅವರಿಗೆ ಸಪೋರ್ಟ್ ಆಗಿ ನಿಂತ್ಕೊಂಡಿದ್ದು ಅಹ್ ಕಾವ್ಯ ಅವರು ಅಂತಾನೆ ಹೇಳ್ಬೋದು. ಇಲ್ಲಿ ಗಿಲ್ಲಿ ಕಾವ್ಯ ಫ್ರೆಂಡ್ಶಿಪ್ ನ ತುಂಬಾ ಜನ ಬ್ರೇಕ್ ಮಾಡೋದಕ್ ನೋಡಿದ್ರು, ಆದ್ರೆ ಬ್ರೇಕ್ ಮಾಡೋದಕ್ಕೆ ಆಗ್ಲಿಲ್ಲ. ಆದ್ರೆ ಈಗ ವಿಲ್ಲನ್ ಎಂಟ್ರಿ ಇವರಿಬ್ಬರ ಫ್ರೆಂಡ್ಶಿಪ್ ಅನ್ನ ಬ್ರೇಕ್ ಮಾಡ್ತಿದೆ ಅಂತಾನೆ ಹೇಳ್ಬೋದು. ಗಿಲ್ಲಿ ಅವರು ಹಾಗೆ ಮುಂದೆ ಹೇಳ್ತಾ ಹೋಗ್ತಾರೆ, ಸ್ಪಂದನ ಅವರು ಲಕ್ಕಿ ಅಲ್ಲ, ನೀವು ಲಕ್ಕಿ ಅಂದ್ರೆ ಸ್ಪಂದನ ಅವ್ರಿಗೆ ಹೇಳ್ತಾರೆ ಲಕ್ಕಿ ಆಗಿರೋದ್ರಿಂದ ನೀವು ಇಲ್ಲಿವರೆಗೂ ಬಂದಿರೋದು ಅಂತ. ಹೌದು, ಸ್ಪಂದನ ಅವರು ಏನು ಮಾಡ್ತಾ ಇಲ್ಲ, ಏನು ಆಟಗಳಲ್ಲಂತೂ ಟಾಸ್ಕ್ಗಳಲ್ಲಂತೂ ಏನು ಇಲ್ವೇ ಇಲ್ಲ, ಆದ್ರೂ ಕೂಡ ಇಷ್ಟು ದಿನ ಇರೋದು ಲಕ್ಕಿ ಅಂತಾನೆ ಹೇಳ್ಬೋದು. ಸೊ ಅದಷ್ಟೇ ಅಲ್ಲದೆ ಮನೇಲಿರುವಂತಹ ಸುಮಾರಷ್ಟು ಕಂಟೆಸ್ಟೆಂಟ್ಗಳು ಗಿಲ್ಲಿಯಿಂದ Kavya, so Kavya pre product ತರ, ಗಿಲ್ಲಿಗೋಸ್ಕರ ಬಂದಿರೋ ಪ್ರೀ ಪ್ರಾಡಕ್ಟ್ ತರ ಅಂತ ಹೇಳ್ತಾ ಇದ್ರು. ಅದನ್ನ ಬೇರೆ ಒಂದ್ ಬೇರೆಯವರು ಅಂದಿರುವಂತಹ ಎಲ್ಲಾ ಮಾತುಗಳನ್ನ ಇಲ್ಲಿ ಗಿಲ್ಲಿ ಅವರು ಕಾವ್ಯ ಅವರಿಗೆ ಹೇಳ್ತಾ ಇದ್ದಾರೆ. ಆಗ ಕಾವ್ಯ ಅವ್ರು ಹೇಳ್ತಾರೆ, ನಿನ್ ಮನ್ಸಲ್ಲಿ ಇಷ್ಟೆಲ್ಲ ಇದ್ರೆ ನೀನ್ ಅವಾಗ್ಲೇ ಹೇಳ್ಬೋದಾಗಿತ್ತಲ್ಲ ಅಂತ, ಅದಕ್ಕೆ ನಿನ್ ತರ ಅಲ್ಲ ನಾನು ಅಂತ ಹೇಳಿ ಮತ್ತೆ ಗಿಲ್ಲಿ ಅವ್ರು ಹೇಳ್ತಾರೆ. ಸೊ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ ಆ ಕಾವ್ಯ ಅವರು. ಏನ್ ಮಾಡಿದ್ಯಾ ಇದುವರೆಗೂ ಮನೇಲಿ, ಏನ್ ಮಾಡ್ತೀಯಾ ಅಂತ ಮತ್ತೆ ಗಿಲ್ಲಿ ಅವ್ರು ಕೇಳ್ತಾರೆ. ಆದ್ರೆ ತುಂಬಾ ಬೇಜಾರಾದಂತಹ, ಬೇರೆಯವರಾಗಿದ್ರೆ ತುಂಬಾ ಜಗಳ ಆಗ್ತಿತ್ತೇನೋ ಗೊತ್ತಿಲ್ಲ, ಗಿಲ್ಲಿ ಅವರಾಗಿದ್ರಿಂದ ಅವರು ತುಂಬಾ ಮನ್ಸಿಗೆ ತಗೊಂಡು ತುಂಬಾ ಹರ್ಟ್ ಆಗಿದ್ದಾರೆ. ಸೋಫಾ ಮೇಲೆ ಕುತ್ಕೊಂಡು ರಾಶಿಕಾ ಅವ್ರಿಗೆ ಹೇಳ್ತಾರೆ, ಸೊ ಇದುವರೆಗೂ ಇಲ್ಲಿವರೆಗೂ ಮಾತಾಡಿದ್ ಯಾವ್ದು ನನಗೆ ಬೇಜಾರಾಗಿರ್ಲಿಲ್ಲ. ಆದ್ರೆ ಇವತ್ತು ಗಿಲ್ಲಿ ಆಡಿದಂತಹ ಮಾತುಗಳು ನನ್ಗೆ ತಗೊಳಕ್ ಆಗ್ತಾ ಇಲ್ಲ, ಸಹಿಸ್ಕೊಳಕ್ ಆಗ್ತಿಲ್ಲ ಅಂತ ಹೇಳಿ ಅಳ್ತಾ ಇದ್ದಾರೆ. ಇಲ್ಲಿ ಆಕ್ಚುಲ್ ಆಗಿ ಒಂದು ಟ್ವಿಸ್ಟ್ ಇದೆ. ಅದೇನು ಅಂದ್ರೆ, ಇವಾಗ ಗಿಲ್ಲಿಗೆ ಮತ್ತೆ ಅಶ್ವಿನಿ ಅವರಿಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ವಿಲನ್. ಅದೇನು ಅಂದ್ರೆ, ಅಶ್ವಿನಿ ಅವರು ಮತ್ತೆ ಗಿಲ್ಲಿ ಅವರು ಸೇರಿ ಕಾವ್ಯ ಅವರನ್ನ ಅಳಿಸ್ಬೇಕು. ಸೊ ಅಳಿಸೋದ್ರಿಂದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ನೇರವಾಗಿ ಇವರು ನಾಮಿನೇಟ್ ಆಗ್ತಾರೆ ಅಂತ ಹೇಳಿ ವಿಲನ್ ಟಾಸ್ಕ್ ಕೊಟ್ಟಿದ್ದಾರೆ. ತುಂಬಾ ಕಷ್ಟದಿಂದಾನೇ ನಮ್ಮ ಗಿಲ್ಲಿ ಅವರು ಈ ಒಂದು ಟಾಸ್ಕ್ ನ ಒಪ್ಕೊಂಡ್ರು. ಅವರನ್ನ ಅಳಿಸುವಾಗ್ಲೂ ಅಷ್ಟೇ, ಮಾತಾಡುವಾಗ್ಲೂ ಅಷ್ಟೇ, ಹರ್ಟ್ ಮಾಡುವಾಗ್ಲೂ ಅಷ್ಟೇ, ತುಂಬಾ ಬೇಜಾರ್ ಮಾಡ್ಕೊಂಡು ಆ ತುಂಬಾ ಕಷ್ಟದಿಂದ ಅವ್ರಿಗೆ ಈ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಆದ್ರೆ ಕೆಲವೊಂದ್ಸಲ ಏನ್ ಅನ್ಸ್ಬಿಡುತ್ತೆ ಅಂದ್ರೆ, ಅವ್ರ ಮನ್ಸಲ್ಲಿ ಇಲ್ಲ ಅಂದ್ರು ನೋಡೋರಿಗೆ ಓ ಇವನ್ ಮನ್ಸಲ್ಲಿ ಇಷ್ಟೆಲ್ಲ ಇತ್ತಾ ಅನ್ನೋ ತರ ಹೈಲೈಟ್ ಆಗ್ಬಿಡುತ್ತೆ. ಇದು ಸೀಕ್ರೆಟ್ ಟಾಸ್ಕ್ ಆಗಿರೋದ್ರಿಂದ ಕಾವ್ಯ ಅವ್ರನ್ನ ಗಿಲ್ಲಿ ಅವರು ಅಳ್ಸೇ ಬಿಟ್ರು. ಆ ಕೊನೆದಾಗಿ ಅತ್ತೆ ಬಿಟ್ರು ಪಾಪ ಕಾವ್ಯ ಅವರು. ಸೊ ಮನ್ಸಲ್ಲಿ ಏನೂ ಇಲ್ಲ, ಗಿಲ್ಲಿ ಅವರು ತುಂಬಾ ಇಷ್ಟಪಡ್ತಾರೆ ಕಾವ್ಯ ಅವ್ರನ್ನ. ಅವ್ರಿಬ್ರ ಫ್ರೆಂಡ್ಶಿಪ್ ತುಂಬಾ ಚೆನ್ನಾಗಿದೆ. ಸೊ ಹೀಗೆ ಕಂಟಿನ್ಯೂ ಆಗ್ಲಿ, ಮತ್ತೆ ವಿಲನ್ ಇಂದಾಗಿ ಇವರ ಫ್ರೆಂಡ್ಶಿಪ್ ಬ್ರೇಕ್ ಆಗೋದ್ ಬೇಡ. ಸೊ ಯಾರ್ ಏನೇ ಹೇಳಿದ್ರು ಇವ್ರು ಇರೋದ್ ಹೀಗೇನೆ. ಸೊ ನೋಡೋಣ ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ಏನೆಲ್ಲ ಆಗುತ್ತೆ ಅಂತ. ಈ ಒಂದು ಸಿಚುವೇಶನ್ ಇವರಿಬ್ಬರ ಫ್ರೆಂಡ್ಶಿಪ್ ಅನ್ನ ಬ್ರೇಕ್ ಮಾಡದೆ ಇದ್ರೆ ಅಷ್ಟೇ ಸಾಕು.
ಗಿಲ್ಲಿ
ಗಿಲ್ಲಿ ಅವರು ಈ ರೀತಿಯಾಗಿ ಮಾಡ್ತಾ ಇರೋದು ಕಾವ್ಯ ಅವರಿಗೆ ಎಷ್ಟು ಹರ್ಟ್ ಆಗಿದೆಯೋ ಗೊತ್ತಿಲ್ಲ, ಆದ್ರೆ ಈಗ ಮಾಡ್ತಾ ಇರೋದು ಗಿಲ್ಲಿ ಅವರಿಗೆನೆ ಹರ್ಟ್ ಆಗಿದೆ.
ಓಕೆ.
ಮತ್ತೆ ಒಂದು ಹೊಸ ಅಪ್ಡೇಟ್ ಅಲ್ಲಿ ಸಿಗ್ತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ ನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಅಪ್ಡೇಟ್ ಅಲ್ಲಿ ನಾನ್ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.